ನೋಡ್ರಿ, ಇದು ಯಾವುದೋ ಆಟೋ ಹೋಗ್ತೈತೆ, ನಂಬರ್ ಬೇರೆ ಹಾಕ್ಸಿದಾನೆ ನೋಡ್ರಿ ಬಾಸು. ನೋಡ್ರಿ, ಸಿನಿಮ್ಯಾಟಿಕ್ ಶೂಟಲ್ಲಿ ಪೋಸ್ ಕೊಟ್ಟಿದ್ದಾರೆ ನೋಡ್ರಿ.
ಹೇಳೋಕೋಟಿ ನಿಲಯ.
ನೋಡ್ರಿ, ವಾವ್, ಏನ್ ಲುಕ್ ನೋಡ್ರಿ ಅದು, ವಾವ್.
ಯಾರು ಹೇಳಿ ತಾನೆ ಹೆಂಗ್ ಬರ್ಬೇಕಾ ಹೇಳ್ಬಿಟ್ಟು ಅಲ್ಲಿ
ನೋಡ್ರಿ ಫ್ರೆಂಡ್ಸ್, ನೋಡ್ರಿ ಹರ್ಷ ಇಸ್ಕೊತಾ ಇದ್ದಾರೆ.
ಹುಷಾರು, ಮತ್ತೆ ಕಾರ ಬಂದ್ಬಿಡು. ಒಬ್ಬ ಕಾರ ಬಂದ್ಬಿಡು, ಕರ್ಕೊಂಡು ಹೋಗು.
ನೋಡ್ರಿ ಫ್ರೆಂಡ್ಸ್, ಸರ್ ಸರ್ ಅಲ್ಲಿ ನೋಡಿ
ಒಬ್ರು ಬಂದ್ರೆ ಹೇಳು, ಹೋಗಿ
ನೋಡಿ friends, hello guys, we are here to seeing you for a few minutes. Please subscribe and like and share.
Please subscribe my channel, subscribe
ನೋಡ.
ಅಯ್ಯರೋ Manjanna ಅವ್ರ ಅದಾರ ಇವರು, ಪ್ರಜಣ್ಣ ಇವರು.
please, subscribe my channel. ಏ ಬನ್ರು, ಮನೇಲಿ ಕುತ್ಕೊಂಡು ಏನ್ರ ಮಾಡ್ತೀರಾ?
ಕ್ಲೀನ ಕಾಲಾಗ ಹೆಂಗ್ ಓಡ್ತಲ್ಲ ನಿನ್ ಕಾಲಾಗ ಮಸ್ತ್ ದೇವಸ್ಥಾನ ಬಂತ್ ನೋಡಲ್ಲಿ.
ಅಲ್ಲೂರಿ.
ಏ ಇಲ್ಲಿ ಕೊಡ, ಈ ಕೊಡಲ್ಲಿ.
ಭಾಳ ಹೊಡಿತದೆ
ಫ್ರೆಂಡ್ಸ್ ನೋಡ್ರಿ, ಏ ಸಪಾ ನಿನ್ನ ನಾಮದಲ್ಲಿ ಅದ್ಭುತವೂ ಇಂದು ನಡೆಯುತ್ತೆ.
ಕಾಲ್ದಾಗೆ ಭಾಳ.
ದೇವಸ್ಥಾನ ಬಂದೈತೆ ನೋಡ್ರಿ ಫ್ರೆಂಡ್ಸ್.
ಇಲ್ಲಿ ಇಲ್ಲಿ ಇಲ್ಲಿ
ರಾಜಹುಲಿ ಹಾಗೂ ಕಿಚ್ಚ ಸುದೀಪ್, ಅಭಿನಯ ಚಕ್ರವರ್ತಿ ಇಬ್ಲಾರು ಚೇಸಿಂಗ್ ನೋಡ್ರಿ. ನೋಡ್ರಿ ಗುರು,
ಗುರು.
ನೋಡ್ ಗುರು, ಗುರು ಅಂತಿದ್ದಾರೆ ಅಣ್ಣ ತಮ್ಮ.
ಗುರು.
ನೋಡ್ರಿ, ಅಣ್ಣ ತಮ್ಮ ಗುರು ಗಿರು ಅನ್ಕೊಂಡು ನೋಡ್ರಿ ಸರ್, ಮಂಗಾಟ ಗಿಂಗಾಟ ಅಂತಿದ್ದಾರೆ ಇಲ್ಲಿ. ಇವ್ರು ಯಾರು ಗೊತ್ತಾ? ರಾಕಿಂಗ್ ಸ್ಟಾರ್ ಯಶ್ ಅವರ ಅಣ್ಣ, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇವರು ಸರ್. ವಾ, ಈ ಸೈಟ್ ಎಲ್ಲ ತಾನಾಕ್ ನೋಡ್ತಾ ಇದ್ದಾರೆ ಹಂಗೆ ಕಣ್ಣಗೆ, ಏನು ಮಾಡಂಗಿಲ್ಲ ಫ್ರೆಂಡ್ಸ್.
ಅಲ್ಲೂರಿ ಸೀತಾರಾಮ್ ರಾಜ್.
ನೋಡ್ರಿ ನೋಡ್ರಿ,
ಲಚ್ಚು.
ಅಚ್ಚು ಅಂತ ಇದ್ದಾರೆ ನೋಡ್ರಿ ಫ್ರೆಂಡ್ಸ್. ಪ್ರಜಣ ಪ್ರಜಣ
ಹೇಳಣ್ಣ.
ನೀವು ದಿನಕ್ಕೆ ಎಷ್ಟಲ್ಲಿ ಉಣ್ತೀರಾ?
ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾವಿನ್ನೂ ಹೊಸಬ್ರು.
Please subscribe friends, please like friends.
Subscribe
YouTube channel ಎಲ್ಲ ಇರೋದು ನಿಂದು.
Subscribe channel.
Page ಆಯ್ತು ನಿಂದು.
Okay friends, ಇವತ್ತಿಗೆ ಈ ವಿಡಿಯೋನ ಮುಗಿಸ್ತಿದ್ದೀವಿ. Yes, okay.
Malaysia, Malaysia, Tibet.
ಯೋ.